Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಈ ನಡುವೆ ಅಂತೂ ಮೋಡಗಳು ಈ ಥರ ಆಗುತ್ತೆ ಅಂದರೆ, ನಾನು ಮೇಲ್ಗಡೆ ಟೆರೆಸ್ ಮೇಲೆ ಹೋಗಿ ವಿಡಿಯೋ ಮಾಡಿದ್ವಿ, ಎಷ್ಟು ಚೆನ್ನಾಗಿದೆ. ನನಗಂತೂ ಈ ಥರ ಮೋಡ ಮುಚ್ಕೊಂಡು ಹಾ ಅವಾಗೋ ಇವಾಗೋ ಮಳೆ ಬರೋ ಥರ ಇರುತ್ತೆ ನೋಡಿ, ಅದು ನನಗೆ ತುಂಬ ತುಂಬ ನನಗೆ ಇಷ್ಟ ಜಾಸ್ತಿ. ಎಷ್ಟು ಚೆನ್ನಾಗಿದೆ ನೋಡಿ ಮೋಡಗಳೆಲ್ಲ ಅಲ್ವಾ, ಎಷ್ಟು ಸೂಪರಾಗಿದೆ. ನಿಮ್ಮನೆ ಕಡೆಗಳನ್ನು ಇದೇ ಥರ ಬರುತ್ತೆ ಅಂತ ಅನಿಸುತ್ತೆ. ಆದರೆ ಮೇಲ್ಗಡೆ ಹೋಗಿ ನಿಂತ್ಕೊಂಡಾಗ ಅಷ್ಟೇ ಚೆನ್ನಾಗಿ ನಮಗೆ ನೀಟಾಗಿ ಸುಂದರವಾಗಿ ಕಾಣಿಸುತ್ತೆ. ನಾನಂತೂ ಇಂಥವೆಲ್ಲ ತುಂಬ ಎಂಜಾಯ್ ಮಾಡ್ತೀನಿ. ನನಗೆ ಮಳೆ ಅಂದರೆ ತುಂಬ ತುಂಬ ಇಷ್ಟ, ಬಟ್ ನೆನೆಯೋಕ್ಕೂ ಇಷ್ಟ, ಅಷ್ಟು ಇಷ್ಟಪಡ್ತೀನಿ ನನಗೆ ಮಳೆ ಅಂದರೆ. <laughs> ನನ್ನ ಮಗ ಡ್ಯಾನ್ಸ್ ಆಡ್ತಾ ಇದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿದೆ. ನೆಕ್ಸ್ಟ್ ಬಂದು ಹಾಗೆ ವ್ಯೂ ಎಲ್ಲ ಹಿಡಿದು ಸರಿ, ಮತ್ತೆ ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು, ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಡಿಸ್ಕಸ್ ಮಾಡೋಣ ಅಂತ ಇದ್ದೀನಿ, ನೋಡೋಣ. ನೆಕ್ಸ್ಟ್ ಬಂದು ಹಾಗೆ ನೋಡಿ ಫುಲ್ ಹಂಗೆ ಒಂದು ಫೋರ್ ಓ ಕ್ಲಾಕ್ಗೆ ಎಷ್ಟೊಂದು ಡಾರ್ಕ್ ಆಗಿದೆ ನೋಡಿ. ನೆಕ್ಸ್ಟು ನಮ್ಮ ಅಕ್ಕನ ಮಗಳು ಊರಿಗೆ ಹೋಗ್ತಾ ಇದ್ದಾಳೆ, ಅವಳಿಗೆ ಬಾಯ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾಳೆ, ಫೀಲ್ ಆಗೋಯ್ತು ನನಗೆ. ಇದ್ಲು ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ವರೆಗೂ ಇದ್ಲು ನಮ್ಮ ಮನೆಯಲ್ಲಿ, ಈಗ ಹೋಗ್ತಾ ಇದ್ದಾಳೆ, ನನಗೆ ಬೇಜಾರಾಯಿತು. ನೆಕ್ಸ್ಟ್ ಬಂದು ಹಾಗೆ ಮಾಲಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡಿಸೈನು. ಫ್ರೆಂಡ್ಸ್, ಈಗ ನಾನು ಏನು ಹೇಳಬೇಕು ಅಂದರೆ, ಒಬ್ಬರು ನನಗೆ ಕಮೆಂಟ್ಸ್ ಕಳಿಸಿದ್ರು, ಮೇಡಮ್ ಈಗ ಮನಿ ಸೇವಿಂಗ್ ಅಂತ ಹೇಳ್ತೀರಲ್ವಾ, ಈ ಥರ ಸಂಪರ್ಸಿ ಆ ಥರ ಸಂಪರ್ಸಿ ಈ ಥರ ಮನಿ ಸೇವಿಂಗ್ ಮಾಡಿ ಅದು ಮಾಡಿ ಇದು ಮಾಡಿ ಅಂತ ಹೇಳ್ತೀರಲ್ವಾ, ನಿಜವಾಗ್ಲೂ ನೀವು ಇದನ್ನೆಲ್ಲ ಮಾಡ್ತಾಯಿದ್ದೀರಾ ಇಲ್ಲ ಸುಮ್ಮನೆ ನೀವು ಕತೆ ಕಟ್ತಾ ಇದ್ದೀರಾ ಅಂತ ನನ್ನ ಹತ್ರ ಹೇಳಿದ್ರು. ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ನಾನು ಏನು ಮಾಡೋದು ಮಾಡ್ತೀನೋ ಅದನ್ನೇ ನಿಮಗೆ ನಾನು ತೋರಿಸ್ತೀನಿ ಹೊರತು ನಾನು ಯಾವುದೇ ರೀತಿ ಏನು ಹೇಳೋದು ಅಂದರೆ ಬೂಟಾಟಿಕೆ ವಿಷಯಗಳೆಲ್ಲ ಮಾತಾಡೋಕ್ಕೆ ಹೋಗೋದಿಲ್ಲ. ಬಟ್ ನನ್ನ ಹತ್ರ ಟ್ರೂ ಇರೋದ್ರಿಂದ ನಾನು ನಿಮಗೆ ಹೇಳ್ತೀನಿ ಅಷ್ಟೇ. ಫ್ರೆಂಡ್ಸ್, ಇದೆಲ್ಲ ನೋಡಿ, ಇಲ್ಲೆಲ್ಲ ಬೆಲೆಗಳು ಜಾಸ್ತಿ, ನನಗಿಷ್ಟ ಆಗೋದಿಲ್ಲ ಈ ಥರದ್ದೆಲ್ಲ ತಗೊಳ್ಳೋದಕ್ಕೆ ಈ ಕಡೆ ಸೈಡೆಲ್ಲ. ಬಟ್ ಬೆಲೆ ಅಂದರೆ ಬೆಲೆ, ಬಟ್ ಅದನ್ನು ಚೆನ್ನಾಗಿದ್ದಾವೆ, ಕಾಲೇಜ್ ಹುಡುಗರಿಗೆಲ್ಲ ಚೆನ್ನಾಗಿರುತ್ತೆ ಹಾಕ್ಕೊಳ್ಳೋಕ್ಕೆ. ಬಟ್ ಈ ಥರ ನೆಕ್ಲೆಸ್ ಎಲ್ಲ I don't like it friend. ನಾನು ಇಂಥವಕ್ಕೆಲ್ಲ ದುಡ್ಡು ಸುರಿಯೋಕ್ಕೆ ಇಷ್ಟನೇ ಪಡೋದಿಲ್ಲ. ಏನಿದ್ರೇನು ನನಗೇನಿದ್ರೇನು ಗೋಲ್ಡ್ ಒಡವೆಗಳು ಆ ಥರ ವರ್ತಾಗಿರಬೇಕು, ನಾವು ಮಾಡ್ತಕ್ಕಂತಹ ಕೆಲಸಗಳಲ್ಲಿ ನಮಗೆ ವರ್ತಾಗಿರಬೇಕು, ಅದಕ್ಕೆ ಮಾತ್ರ ನಾವು ಹಣವನ್ನು ಸುರಿಬೇಕೇ ಹೊರತು ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ನಾವು ದುಡ್ಡನ್ನು ಸುರಿಬಾರ್ದು. ನನಗೆ ನನಗೆ ಹೇಳಿದ್ರು, ನೀವು ನಿಜವಾಗ್ಲೂ ಈ ಥರ ಹೇಳ್ತಾ ಇದ್ದೀರಾ ಇಲ್ಲ ಸುಮ್ಮನೆ ನೀವು ಟೈಮ್ ಪಾಸ್ ಮಾಡ್ತೀರಾ ವೀಡಿಯೋಸ್ ಅಂತೆಲ್ಲ ನನ್ನ ಕೇಳಿದ್ರು. ಯಾವುದೇ ಕಾರಣಕ್ಕೂ ನಾನು ವೀಡಿಯೋಸ್ನ ಟೈಮ್ ಪಾಸ್ ಮಾಡೋಂತಹ ಕ್ಯಾರೆಕ್ಟ್ರಲ್ಲ. ನನ್ನ ಹಳೆ ವ್ಯೂವರ್ಸ್ಗಳಿಗೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ ನಾನು ಏನು ಅಂತ. ಪ್ರತಿ ಸರಿ ನಾನು ವೀಡಿಯೋದಲ್ಲಿ ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡಿ ಅಂತ ಪ್ರತಿ ಸರಿ ನಾನು ಏನು ಕೇಳ್ತಾ ಇರ್ತೀನಂದರೆ, ಒಳ್ಳೆ ಉದ್ದೇಶಕ್ಕೋಸ್ಕರ ಹೇಳ್ತಾ ಇರ್ತೀನಿ. ಎಲ್ಲರೂ ಮನಿ ಸೇವಿಂಗ್ ಮಾಡೋದ್ರಿಂದ ಬರ್ತಕ್ಕಂಥ ಆಪತ್ ಕಾಲಗಳನ್ನು ನಾವು ಕಂಪ್ಲೀಟಾಗಿ ಮ್ಯೂಟ್ ಮಾಡ್ಬೋದು, ನಮ್ಮ ಜೀವನದಲ್ಲಿ ಮುಂದೆ ಹೋಗ್ಬೋದು. ಯಾರ ಕೈಯಲ್ಲಿ ಯಾ ಯಾರಿಗೂ ಯಾರ ಹತ್ರನೂ ಒಂಥರ ಅಂಗಲಾಚುವಂತಹ ಬಾಧೆ ಪರಿಸ್ಥಿತಿ ಬರೋದಿಲ್ಲ. ನಮ್ಮ ಮಕ್ಕಳಿಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ನಾವು ಬೆಳೆಸ್ಬೇಕೇ ಹೊರ್ತು ನಮ್ಮ ಮಕ್ಕಳನ್ನ ನಮ್ಮನ್ನು ನೋಡಿ ಇನ್ನೊಬ್ಬರು ಬಂದು ನಮ್ಮನ್ನು ನೋಡಿ ಮೋಟಿವೇಟೆಡ್ ಆಗಬೇಕೇ ಹೊರ್ತು ಅವ್ರು ನೋಡಿ ನಾವಾಗೋದಲ್ಲ. ನಮ್ಮ ಮಕ್ಕಳಿಗೆ ಬಂದು ಗಿಲ್ಟಿ ಕಾನ್ಷಿಯಸ್ ಆಗಬಾರ್ದು. ಅಯ್ಯೋ ನಾವು ಹಿಂಗಿದ್ದೀವಿ, ನಮ್ಮ ಫ್ಯೂಚರ್ ಹಿಂಗಿದೆ, ನಾವು ಯಾವಾಗ ಬೆಳೆಯೋದು ಅಂತ ಅವ್ರಿಗೆ ಆತ್ಮವಿಶ್ವಾಸ ಅನ್ನೋದು ಹೊರಟೋಗ್ಬಿಡುತ್ತೆ. ಅದಕ್ಕೆ ಪ್ರತಿ ಸರಿ ವೀಡಿಯೋದಲ್ಲಿ ನಾನು ಹೇಳ್ತೀನಿ, ಮನಿ ಸೇವಿಂಗ್ ಮಾಡಿ. ಮನಿ ಸೇವಿಂಗ್ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬ ಚೆನ್ನಾಗಿ ಮುಂದುವರಿಬೋದು. ಗೋಲ್ಡ್ ಪರ್ಚೇಸ್ ಮಾಡಿ ಅಂತ ನಾನು ಹೇಳ್ತಾ ಇರ್ತೀನಿ. ಅದನ್ನು ಸ್ವಲ್ಪ ಸುಮಾರು ಜನ ತಪ್ಪಾಗಿ ತಿಳ್ಕೊಳ್ತೀರಾ. ನಾನು ಹೇಳ್ತಕ್ಕಂಥದ್ದು ತಪ್ಪಲ್ಲ. ನೀವು ಸ್ವಲ್ಪ ಕುತ್ಕೊಂಡು ಒಂದು ಬೆಳಗಿನ ಜಾವ ಒಂದು ಫೈವ್ ಓ ಕ್ಲಾಕ್ ಆದರೂ ಎದ್ದೋಳಿ, ಎದ್ದು ಕುತ್ಕೊಂಡು ನೀವು ಥಿಂಕ್ ಮಾಡಿ, ನನ್ನ ವೀಡಿಯೋ ನೋಡ್ಬಿಟ್ಟು ನೀವು ಥಿಂಕ್ ಮಾಡಿ, ಆಗ ನಿಮಗೆ ಅರ್ಥ ಆಗುತ್ತೆ. ನಾನು ಅಷ್ಟೇ ಫ್ರೆಂಡ್ಸ್, ನಾನು ಹೀಗೆ ನನಗೆ ಮನಿ ಸೇವಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ, ಗೋಲ್ಡ್ ಪರ್ಚೇಸ್ ಮಾಡೋದು ಅಂದರೆ ಇಷ್ಟ. Savings is very important. Saving ಯಾರು ಮಾಡ್ತಾರೋ ಅವ್ರ ಕುಟುಂಬ ತುಂಬ ಚೆನ್ನಾಗಿರುತ್ತೆ, ಬ್ರೈಟಾಗಿರುತ್ತೆ. ಅದು ನೀವು ನನಗೆ ಬಂದು ಮೀಟ್ ಆದ್ರೇ ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗೋದು. ಯಾರು ಸುಮ್ಮ ಸುಮ್ಮನೆ ಎಲ್ಲ ಹೇಳೋದಿಲ್ಲ, ಸುಮ್ಮ ಸುಮ್ಮನೆ ಹೇಳೋದಕ್ಕೆ ಏನಿದ. ಯಾವಾಗೂ ಅಷ್ಟೇ ಗೋಲ್ಡಲ್ಲಿ ನಾವು ದುಡ್ಡು ಸುರಿಯೋದ್ರಿಂದ ಯಾವುದೇ ರೀತಿ ನಮಗೆ ಹಾನಿ ಆಗೋದಿಲ್ಲ. ಒನ್ ಟು ಡಬಲ್ ತ್ರಿಬಲ್ ನಮಗೆ ಹಾಕ್ಕೊಂಡು ಬರ್ತಾ ಇರುತ್ತೆ. ಕಮೆಂಟ್ಸ್ ಕಳ್ಸೋವಾಗ ನೋಡ್ಕೊಂಡು ಕಳಿಸಿ, ನನ್ನ ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು ಕಳಿಸಿ, ವಿತ್ ಪ್ರೂಫ್ ಸಮೇತ ನಿಮಗೆ ನಾನು ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ಅದನ್ನೆಲ್ಲ ನೋಡ್ಬಿಟ್ಟು ನೀವು ನನಗೆ ಕಮೆಂಟ್ಸ್ ಕಳಿಸಿ. ಓಕೆನಾ ಫ್ರೆಂಡ್ಸ್? ನೋಡಿ, ನಿಮಗೆ ಕೈಯಲ್ಲಿ ಆಗದಿರೋ ಇರ್ತಕ್ಕಂಥವ್ರೆ ಆ ಥರ ಎಲ್ಲ ಮಾತಾಡೋದು. ನಾವು ನಾಲ್ಕು ಕಾಸು ಮುಂದುವರಿಬೇಕು, ನಾವು ದುಡ್ಡು ಸೇರಿಸ್ಬೇಕು. ಮನಿ ಸೇವಿಂಗ್ ಮಾಡೋಕ್ಕಾಗಲ್ಲ, ಆಗಲ್ಲ ಅಂದರೆ ಏನೂ ಆಗಲ್ಲ. ನಡೆಯೋಕ್ಕಾಗಲ್ಲ ಅಂದರೆ ನಿಜವಾಗ್ಲೂ ನಡೆಯೋಕ್ಕಾಗಲ್ಲ. ಊಟ ಮಾಡೋಕ್ಕಾಗಲ್ಲ ಅಂತ ನಿಮಗೆ ಆತ್ಮವಿಶ್ವಾಸ ಇಲ್ಲ ಅಂದರೆ ಆಗಲ್ಲ. ಯಾವಾಗೂ ಅಷ್ಟೇ ಆತ್ಮವಿಶ್ವಾಸ ಅನ್ನೋದು ತುಂಬ ಇರಬೇಕು. ಅದು ಹೆಣ್ಮಕ್ಳಿಗೆ ತುಂಬ ತುಂಬಾ ಇರಬೇಕು. ಯಾಕಂದರೆ ಪ್ರತಿಯೊಬ್ಬರು ಫ್ಯಾಮಿಲಿನ ರನ್ ಮಾಡ್ಕೊಂಡು ಹೋಗ್ತಕ್ಕಂಥವ್ರು ಜಾಸ್ತಿ ಹೆಣ್ಮಕ್ಳೇ. ಹೆಣ್ಮಕ್ಳೇ ಎಷ್ಟು ಸ್ಟ್ರಾಂಗ್ ಗೊತ್ತಾ? ಆ ಸ್ಟ್ರಾಂಗ್ will power ಅನ್ನೋದು ಗಂಡಸರಿಗಿಂತ ಹೆಣ್ಮಕ್ಳಿಗೆ ಹೆಚ್ಚಾಗಿ ಹೈಯಾಗಿದೆ ಅಲ್ವಾ? ಅದನ್ನು ನೀವು ತಿಳ್ಕೊಳ್ಳಿ. ಮನಿ ಸೇವಿಂಗ್ ಮಾಡಿ, ಗೋಲ್ಡ್ ಪರ್ಚೇಸ್ ಮಾಡಿ, ಫ್ಯೂಚರ್ಗೆ ನಿಮ್ಮ ಮಕ್ಕಳಿಗೆ ಅಂತ ದುಡ್ಡು ಸೇರಿಸಿ, ತುಂಬ ತಲೆ ಓಡಿಸಿ. ಸುಮ್ಮನೆ ಬೇರೆ ಯಾವುದ್ಯಾವುದೋ ವಿಷಯಕ್ಕೆ ನೀವು ತಲೆ ಓಡಿಸೋದಕ್ಕಿಂತ ನಿಮ್ಮ ಜೀವನದಲ್ಲಿ ನೀವು ಯಾವ ಥರ ಮುಂದೆ ಬರಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ. ಈಗ ನೀವು ಥಿಂಕ್ ಮಾಡಿ, ಈಗ ನೀವು ಕಷ್ಟ ಮಾ ಪಟ್ಟರೆ ಮುಂದೆ ನೀವು ಫ್ಯೂಚರಲ್ಲಿ ಚೆನ್ನಾಗಿರ್ಬೋದು. ಇಲ್ಲಿ ನೋಡಿ, ನನಗೆ ಗೊತ್ತಿರ್ತಕ್ಕಂತಹ ಈಗದ ರೀಸೆಂಟಾಗಿ ಫ್ರೆಂಡಾದಂತಹ ಸುಮತಿ ಅಂತ ಅವ್ರು ನೋಡಿ ಎಷ್ಟು ಚೆನ್ನಾಗಿ ಒಂದು ಹೆಣ್ಣಾಗಿ ಯಾವ ಥರ ಸಾಧನೆಗಳನ್ನ ಮಾಡಿದ್ದಾರೆ ಅವರು.
ಅವರು ಎಲ್ಲ ಥರದ ಮಹಿಳಾ ಸಂಘ ಆ ಥರದ್ದು, ಅಂದರೆ ಹೆಣ್ಮಕ್ಳಿಗೆ ಒಂದು ಪ್ರೊಟೆಕ್ಟ್ ಕೊಡ್ತಕ್ಕಂತಹ ಜಾಬಲ್ಲಿ ಅವರಿದ್ದಾರೆ. ನೋಡಿ, ಅವ್ರ ಸರ್ಟಿಫಿಕೇಟ್ಸ್ ನೋಡಿ. ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಅಂತ ಈಗಾದರೂ ತಿಳ್ಕೊಳ್ಳಿ. ಹೆಣ್ಮಕ್ಳ ಕೈಯದ ಕೈಯಲ್ಲಿ ಆಗದೇ ಇರ್ತಕ್ಕಂಥದ್ದು ಯಾವುದೂ ಇಲ್ಲ, ಏನೂ ಇಲ್ಲ, ಆಗಲ್ಲ ಅನ್ನೋಕ್ಕೆ ಮಾತೇ ಇಲ್ಲ ಅಲ್ವಾ? ಅದಕ್ಕೆ ವಿತ್ ಪ್ರೂಫ್ ಸಮೇತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.